ಈ ಪ್ರಶ್ನೆ ನೋಡಿ. ಸೊ ಇಲ್ಲಿ ಯಾವ ತರ ಕೊಟ್ಟಾರಂದ್ರ ಆ ಹೇಳಿಕೆಗಳನ್ನ ನೋಡ್ಬೇಕು. ಓಕೆ, ಕೆಲವು ಮಾವಿನ ಹಣ್ಣುಗಳು ದ್ರಾಕ್ಷಿ ಹಣ್ಣುಗಳು, ಎಲ್ಲಾ ದ್ರಾಕ್ಷಿ ಹಣ್ಣುಗಳು ಕಿತ್ತಳೆ ಹಣ್ಣುಗಳು ಅಂತ ಕೊಟ್ಟಾರ. ಓಕೆ, ಸೊ ಫಸ್ಟ್ ಏನದ, ಕೆಲವು ಮಾವಿನ ಹಣ್ಣುಗಳು ದ್ರಾಕ್ಷಿ ಹಣ್ಣುಗಳು ಅಂತದ. ಓಕೆ, ನೆಕ್ಸ್ಟ್ ಎಲ್ಲಾ ದ್ರಾಕ್ಷಿ ಹಣ್ಣುಗಳು ಕಿತ್ತಳೆ ಹಣ್ಣುಗಳು ಅಂತದ. ಓಕೆ, ನಾವು ಆಲ್ರೆಡಿ ನಾವು ಯಾವ ತರ ಮಾಡ್ಕೊಂಡ್ ಬಂದೀವಿ ಅಂದ್ರೆ ಫಸ್ಟ್ ಸ್ಟೇಟ್ಮೆಂಟ್ ಇಂದಾನೆ ಡ್ರಾ ಮಾಡ್ತಾ ಬಂದೀವಿ, ಹಂಗೆ ಮಾಡೋಣ. ಓಕೆ, ಸೆಕೆಂಡ್ ಸ್ಟೇಟ್ಮೆಂಟ್ ಫಸ್ಟ್ ಮಾಡಿ ಫಸ್ಟ್ ಸ್ಟೇಟ್ಮೆಂಟ್ ಆಮೇಲೆ ಡ್ರಾ ಮಾಡಿದ್ರು ನಡೆಯುತ್ತೆ. ಬಟ್ ಈಗ ನಾವು ಫಸ್ಟ್ ಸ್ಟೇಟ್ಮೆಂಟ್ ಇಂದ ಡ್ರಾ ಮಾಡೋದು ಕಲ್ತೀವಿ ಅಂದ ಕೂಡಲೇ ಫಸ್ಟ್ ಸ್ಟೇಟ್ಮೆಂಟ್ ಇಂದಾನೆ ಡ್ರಾ ಮಾಡೋಣ. ಓಕೆ, ಸೊ ಫಸ್ಟ್ ಸ್ಟೇಟ್ಮೆಂಟ್ ಕೆಲವು ಮಾವಿನ ಹಣ್ಣುಗಳು ದ್ರಾಕ್ಷಿ ಹಣ್ಣುಗಳು ಅಂತದ. ಸೊ ಮೊದಲ ಮಾವಿನ ಹಣ್ಣು ಡ್ರಾ ಮಾಡ್ತೀನಿ, ಹೌದು. ಸೊ ಇದು ಮಾವಿನ ಹಣ್ಣು, ಇದು ಮಾವು ಅಂತ ಬರಿತೀನಿ, ಹೌದು. ನೆಕ್ಸ್ಟ್ ಕೆಲವು ಮಾವಿನ ಹಣ್ಣುಗಳು ಏನದಾವ, ಇವು ದ್ರಾಕ್ಷಿ ಹಣ್ಣುಗಳದಾವ ಅಂದ್ರ. ಸೊ ಕೆಲವು ಅಂದಾಗ ಏನ್ ಮಾಡ್ಬೇಕು ನಾವ, ಸ್ವಲ್ಪ ಪಾರ್ಟ್ ಅಷ್ಟೇ ಕವರ್ ಆಗ್ಬೇಕಿದು, ಹೌದು. ಸ್ವಲ್ಪ ಅಷ್ಟೇ ಕನ್ಸಿಡರ್ ಆಗ್ಬೇಕು. ಇವೇನಿವು ದ್ರಾಕ್ಷಿ ಹಣ್ಣುಗಳು, ಇದು ದ್ರಾಕ್ಷಿ ಅಂತ ಕನ್ಸಿಡರ್ ಮಾಡೋಣ. ಓಕೆ, ನೆಕ್ಸ್ಟ್ ನೋಡಿ, ಇದು ಕರೆಕ್ಟ್ ಅದ ಈಗ ನಮಗ. ಯಾಕಂದ್ರೆ ಕೆಲವು ಮಾವಿನ ಹಣ್ಣುಗಳು ಇವೇನ್ ಕೆಲವು ಮಾವಿನ ಹಣ್ಣುಗಳು ಅದಾವಲ್ಲ ಇವ, ಇವು ದ್ರಾಕ್ಷಿ ಹಣ್ಣುಗಳನ್ನು ಅದಾವ ಅಂತೇಳಿ ಕೊಟ್ಟಾರ. ಓಕೆ, ನೆಕ್ಸ್ಟ್ ನೋಡಿ, ಎಲ್ಲಾ ದ್ರಾಕ್ಷಿ ಹಣ್ಣುಗಳು ಕಿತ್ತಳೆ ಹಣ್ಣುಗಳು ಅಂತ ಕೊಟ್ಟಾರ. ಇವೇನ್ ಕಂಪ್ಲೀಟ್ ಇವು ಬ್ಲೂ ದ್ರಾಕ್ಷಿ ಹಣ್ಣುಗಳು ಏನದಲ್ಲ, ಇವು ಕಿತ್ತಳೆ ಹಣ್ಣುಗಳು ಅಂದಾಗ ಈ ಕಿತ್ತಳೆ ಹಣ್ಣುಗಳು ಒಳಗಡೆನ ದ್ರಾಕ್ಷಿ ಬರ್ಬೇಕು, ಹೌದು. ಸೊ ಅದನ್ನ ನಾವ್ ಅವಾಗ ಏನ್ ಮಾಡ್ಬೇಕಾಗತ್ತ, ಕಂಪ್ಲೀಟ್ ಆಗಿ ದ್ರಾಕ್ಷಿ ಇದ್ದಿದ್ದೆಲ್ಲ ಕಿತ್ತಳೆ ಹಣ್ಣುಗಳು ಸರ್ಕಲ್ ಒಳಗಡೆ ಬರ್ಬೇಕಾಗತ್ತ, ಹೌದು. ಸೊ ಅವಾಗ ಆ ತರ ಡ್ರಾ ಮಾಡ್ಬೇಕಾದ್ರೆ ನಾವ್ ಈಗ ಏನ್ ಮಾಡ್ಬೇಕು, ಸೊ ಎಲ್ಲಾ ದ್ರಾಕ್ಷಿ ಹಣ್ಣುಗಳು ಏನಾಗ್ಬೇಕು ಈಗ ಕಿತ್ತಳೆ ಹಣ್ಣುಗಳು ಆಗ್ಬೇಕು. ಓಕೆ, ಸೊ ಸರ್ಕಲ್ ಈ ತರ ಬರುತ್ತಾ, ಹೌದು. ಇದೇನದ ಕಿತ್ತಳೆ. ಓಕೆ ನೋಡ್ರಿ, ಸೊ ಮೊದಲು ಏನ್ ಡ್ರಾ ಮಾಡಿದ್ವಿ, ಕೆಲವು ಮಾವುಗಳು ಮಾವಿನ ಹಣ್ಣುಗಳು ದ್ರಾಕ್ಷಿ ಹಣ್ಣುಗಳು ಡ್ರಾ ಮಾಡಿದ್ವಿ. ಬಟ್ ಸೆಕೆಂಡ್ ಸ್ಟೇಟ್ಮೆಂಟ್ ಏನ್ ಕೊಟ್ಟಾರ, ಕೆಲವು ದ್ರಾಕ್ಷಿ ಸಾರಿ ಎಲ್ಲಾ ದ್ರಾಕ್ಷಿ ಹಣ್ಣುಗಳು, ಎಲ್ಲ ಏನ್ ಬ್ಲೂ ಕಲರ್ ದ್ರಾಕ್ಷಿ ಹಣ್ಣುಗಳು ಅದಾವಲ್ಲ, ಇವು ಕಂಪ್ಲೀಟ್ ಆಗಿ ಕಿತ್ತಳೆ ಹಣ್ಣುಗಳದಾವ. ಸೊ ಆದ್ದರಿಂದ ನಾವ ಈ ದ್ರಾಕ್ಷಿ ಅನ್ನೋದು ಏನ್ ಸರ್ಕಲ್ ಇದೆಯಲ್ಲ, ಇದು ಕಂಪ್ಲೀಟ್ ಆಗಿ ಎದ್ರ ಒಳಗಡೆ ಬರ್ಬೇಕು, ಕಿತ್ತಳೆ ಹಣ್ಣುಗಳ ಒಳಗಡೆ ಬರ್ಬೇಕು. ಈ ಸ್ಟೇಟ್ಮೆಂಟ್ ಪ್ರಕಾರ ನಾವು ಡ್ರಾ ಮಾಡಿ, ಹೌದು. ಸೊ ಈಗ ಡಿಸಿಷನ್ಸ್ ನೋಡಿ, ನಿರ್ಣಯಗಳು. ಓಕೆ, ಒಂದು ಎರಡು ಮೂರು ಡಿಸಿಷನ್ಸ್ ಕೊಟ್ಟಾರ ಇಲ್ಲಿ. ಸೊ ಒನ್ ಬೈ ಒನ್ ನೋಡೋಣ. ಓಕೆ, ಇಲ್ಲಿ ಫಸ್ಟ್ ಡಿಸಿಷನ್ ಏನದ, ಕೆಲವು ಕಿತ್ತಳೆ ಹಣ್ಣುಗಳು ಮಾವಿನ ಹಣ್ಣುಗಳಾಗಿವೆ. ಕೆಲವು ಕಿತ್ತಳೆ ಹಣ್ಣುಗಳು ಮಾವಿನ ಹಣ್ಣುಗಳಿಗೆ ಸಂಬಂಧ ಅಂದ್ರ ಕೆಲವು ಕೆಲವು ಪಾರ್ಟ್ ಕವರ್ ಆಗೈತೆ ಅಂದ್ರ, ಸೊ ಕೆಲವು ಕಿತ್ತಳೆ ಹಣ್ಣುಗಳು ಮಾವಿನ ಹಣ್ಣುಗಳು ಅಂತ ಹೇಳಿ ಹೇಳ್ಬೋದು ನಾವು. ಯಾಕಂದ್ರೆ ಇಲ್ಲಿ ಅದ ನೋಡ್ರಿ, ಈ ಪಾರ್ಟ್ ಏನದ ಇಲ್ಲ, ಇದು ಕೆಲವು ಕಿತ್ತಳೆ ಹಣ್ಣುಗಳು ಮಾವಿನ ಹಣ್ಣುಗಳು ಅಂತ ಹೇಳಿ ಹೇಳ್ಬೋದು ನಾವು, ಹೌದು, ಕರೆಕ್ಟ್ ಅದ. ಸೊ ನಿರ್ಣಯ ಒಂದ್ ಕರೆಕ್ಟ್ ಅದ. ನೆಕ್ಸ್ಟ್ ಎರಡನೇ ನಿರ್ಣಯ ನೋಡಿ, ಎಲ್ಲಾ ದ್ರಾಕ್ಷಿ ಹಣ್ಣುಗಳು ಮಾವಿನ ಹಣ್ಣುಗಳು. ಸೊ ಎಲ್ಲಾ ದ್ರಾಕ್ಷಿ ಹಣ್ಣುಗಳು ಏನದಾವಲ್ಲ ಇವು ಮಾವಿನ ಹಣ್ಣುಗಳು, ಕರೆಕ್ಟ್ ಐತ್ರಿ ಇದ?
ತಪ್ಪದ, ಹೌದು. ಯಾಕಂದ್ರ ಎಲ್ಲಾ ದ್ರಾಕ್ಷಿ ಹಣ್ಣುಗಳು ಕಿತ್ತಳೆ ಹಣ್ಣುಗಳು ಅದ, ಅದ್ ಕರೆಕ್ಟ್. ಬಟ್ ಎಲ್ಲಾ ದ್ರಾಕ್ಷಿ ಹಣ್ಣುಗಳು ಮಾವಿನ ಹಣ್ಣುಗಳು ಆಗಕ್ ಸಾಧ್ಯ ಇಲ್ಲ. ಸೊ ಎರಡನೇ ಡಿಸಿಷನ್ ಏನದ? ತಪ್ಪದ. ಓಕೆ, ನೆಕ್ಸ್ಟ್, ಕೆಲವು ಕಿತ್ತಳೆ ಹಣ್ಣುಗಳು ದ್ರಾಕ್ಷಿ ಹಣ್ಣುಗಳಾಗಿವೆ. ಹೌದು, ಇಲ್ಲಿ ನೋಡಿ, ಇಲ್ಲಿ ಎಲ್ಲಾ ದ್ರಾಕ್ಷಿ ಹಣ್ಣುಗಳು ಕಿತ್ತಳೆ ಹಣ್ಣುಗಳು ಆದಾಗ ಕೆಲವು ಕಿತ್ತಳೆ ಹಣ್ಣುಗಳು ದ್ರಾಕ್ಷಿ ಹಣ್ಣುಗಳು ಆಗೇ ಆಗಿರ್ತಾವ. ಹೌದು. ಆದ್ರಿಂದ ಸ್ಟೇಟ್ಮೆಂಟ್ ತ್ರೀ ಏನದ ಇದು, ಡಿಸಿಷನ್ ತ್ರೀ ಏನದ ಇದು ಕರೆಕ್ಟ್ ಅದ. ಹೌದು. ಈ ಈಗ ನಿರ್ಣಯ ಒಂದು ಮಾತ್ರ, ಒಂದು ಮತ್ತು ಮೂರು ಮಾತ್ರ ಸರಿ ಇದ್ದಿದ್ದ ಆಪ್ಷನ್ ಯಾವ್ದದ? ಆಪ್ಷನ್ ಬಿ ಅದ. ಸೊ ಆಪ್ಷನ್ ಬಿ ನಿರ್ಣಯ ಒಂದು ಮತ್ತು ಮೂರು ಮಾತ್ರ ಸರಿ. ನೆಕ್ಸ್ಟ್ ಕ್ವಶನ್ is, ಈಗ ನೋಡಿ ಈ ಪ್ರಶ್ನೆ ನೋಡಿ, ಹೇಳಿಕೆಗಳು ಏನೇನ್ ಕೊಟ್ಟಾರ. ಓಕೆ, ಫಸ್ಟ್ ಸ್ಟೇಟ್ಮೆಂಟ್ ಏನದ? ಕೆಲವು ಕಾರುಗಳು ಜೀಪುಗಳು. ಸೊ ಕೆಲವು ಅಂದಾಗ ಏನ್ ಮಾಡ್ತೀವಿ ನಾವು? ಈ ತರ ಡ್ರಾ ಮಾಡ್ತೀವಿ. ಇದು ಕಾರ್ ಅನ್ಕೊಳ್ಳಿ. ಓಕೆ, ನೆಕ್ಸ್ಟ್ ಕೆಲವು ಅಂದಾಗ ಏನ್ ಮಾಡ್ಬೇಕು? ಸಮ್ ಪಾರ್ಟ್ ಅಷ್ಟೇ ಕವರ್ ಆಗ್ಬೇಕು. ಹೌದು. ಸೊ ಆ ತರ ಡ್ರಾ ಮಾಡ್ಬೇಕಾದ್ರೆ ನಾವು ಈ ತರ ಡ್ರಾ ಮಾಡ್ಬೇಕು. ಹೌದು. ಅಂದ್ರೆ ಕೆಲವು ಅಂದಾಗ ಕೆಲವು ಪಾರ್ಟ್ ಕವರ್ ಆಗ್ಬೇಕು. ಇದೇನಿದ? ಜೀಪುಗಳು ಅಂತ ಕೊಟ್ಟಾರ. ಓಕೆ, ಜೀಪ್ ಅಂತ ಕನ್ಸಿಡರ್ ಮಾಡೋಣ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಸ್ಟೇಟ್ಮೆಂಟ್ ಏನದ ನೋಡ್ಬೇಕು. ಓಕೆ, ಸೊ ನಾವು ಸ್ಟೇಟ್ಮೆಂಟ್ ವೈಸ್ ಡ್ರಾ ಮಾಡ್ತಾ ಹೋದ್ರೆ ನಮ್ಗೆ ಈಸಿ ಆಗುತ್ತಾ. ಓಕೆ, ಸೊ ಇಲ್ಲಿ ನೆಕ್ಸ್ಟ್ ಏನದ? ಎಲ್ಲಾ ಜೀಪುಗಳು ಬಸ್ಸುಗಳು ಅಂತ ಕೊಟ್ಟಾರ. ಇವೇನ್ ಬ್ಲೂ ಕಲರ್ ಜೀಪ್ಗಳು ಅದಾವಲ್ಲ, ಇವೆಲ್ಲ ಏನದಾವಲ್ಲ ಬಸ್ಸುಗಳು ಒಳಗಡೆ ಬರ್ತಾವ ಅಂದಾಗ ನಾವು ಈ ತರ ಡ್ರಾ ಮಾಡ್ಬೇಕಾಗತ್ತ. ಹೌದು, ಇದು ಬಸ್ ಇದು. ಓಕೆ, ಈ ತ- ಈ ತರ ಡ್ರಾ ಮಾಡ್ಬೇಕು. ಯಾಕಂದ್ರೆ ಎಲ್ಲಾ ಜೀಪುಗಳು ಅಂದಾಗ ಜೀಪ್ ಏನದಲ್ಲ ಅದು ಕಂಪ್ಲೀಟ್ ಸರ್ಕಲ್ ಎದರ ಒಳಗಡೆ ಬರ್ಬೇಕು, ಬಸ್ ಸರ್ಕಲ್ ಒಳಗಡೆ ಬರ್ಬೇಕು. ಹೌದು, ಯಾಕಂದ್ರೆ ಅಂದಾಗ್ಲೇ ನಮ್ಗೆ ಏನ್ ಮೀನಿಂಗ್ ಆಗುತ್ತೆ, ಎಲ್ಲಾ ಜೀಪ್ಗಳು ಬಸ್ಸುಗಳು ಆಗ್ತಾವ ಅನ್ನೋದು ಅರ್ಥ ಆಗುತ್ತ. ಓಕೆ, ಸೊ ನಾವು ಡ್ರಾ ಮಾಡಿದ್ ಕರೆಕ್ಟ್ ಅದ. ಓಕೆ, ಈಗ ಈಗ ಡಿಸಿಷನ್ಸ್ ನೋಡೋಣ. ಓಕೆ, ಡಿಸಿಷನ್ಸ್ ನೋಡ್ತಾ ಹೋಗೋಣ. ಈಗ ಫಸ್ಟ್ ನಿರ್ಣಯ ಏನದ? ಕೆಲವು ಜೀಪುಗಳು ಕಾರುಗಳು. ಸೊ ಜೀಪ್ಗೆ ಕಾರ್ಗೆ ಇಲ್ಲಿ ಸಂಬಂಧ ಅದ ನೋಡಿ. ಯಾಕಂದ್ರೆ ಕೆಲವು ಕಾರುಗಳು ಜೀಪ್ಗಳು ಅಂದಾಗ ಕೆಲವು ಜೀಪ್ಗಳು ಕಾರುಗಳು ಅನ್ಬೋದು ನಾವು. ಹೌದು. ಸೊ ನಿರ್ಣಯ ಒಂದು ಕರೆಕ್ಟ್ ಅದ. ಆ ಪಾರ್ಟ್ ಕರೆಕ್ಟ್ ನಮ್ಗೆ ಇದು ಇಂಡಿಕೇಟ್ ಮಾಡುತ್ತೆ ಕೆಲವು ಜೀಪ್ಗಳು ಕಾರುಗಳು ಅಂತ. ಸೊ ನೆಕ್ಸ್ಟ್ ಡಿಸಿಷನ್ ನೋಡಿ, ಎಲ್ಲಾ ಕಾರುಗಳು ಬಸ್ಸುಗಳು ಅಂತ ಕೊಟ್ಟಾರ. ಸೊ ಇಲ್ಲಿ ಎಲ್ಲಾ ಕಾರುಗಳು ಬಸ್ಸುಗಳು, ಈಗ ಬಸ್ ಸರ್ಕಲ್ ಏನದ, ಕಾರುಗಳು ಸರ್ಕಲ್ ಮೇಲ್ಗಡೆ ಬಂದಿತ್ತಂದ್ರ ನಾವು ಈ ತರ ಸರ್ಕಲ್ ಇತ್ತಂದ್ರ ಇಲ್ಲಿ, ಸೊ ಬಸ್ ಸರ್ಕಲ್ ಇಲ್ಲಿ ಇತ್ತಂದ್ರೆ ಎಲ್ಲಾ ಕಾರುಗಳು ಬಸ್ಸುಗಳು ಅಂತ ನಾವು ಹೇಳ್ಬೋದಿತ್ತು. ಓಕೆ, ಸೊ ಇಲ್ಲಿ ಏನಾಗ್ಯದ, ಕೆಲವು ಕಾರುಗಳು ಕೆಲವು ಬಸ್ಸುಗಳು ಮಾತ್ರ ಕಾರುಗಳು ಆಗ್ಬೋದು, ಕೆಲವು ಕಾರುಗಳು ಮಾತ್ರ ಬಸ್ಸುಗಳು ಆಗ್ಬೋದು. ಓಕೆ, ಸೊ ಎಲ್ಲಾ ಕಾರುಗಳು ಬಸ್ಸುಗಳು ಆಗಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಈ ಕಾರುಗಳು ಸಮ್ ಪಾರ್ಟ್ ಏನೈತ್ಲೆ ಇದು ಬಸ್ಸುಗಳು ಬಿಟ್ಟು ಹೊರಗಡೆ ಅದ. ಹೌದು. ಸೊ ಸ್ವಲ್ಪ ಪಾರ್ಟ್ ಹೊರಗಡೆ ಅದ ಅಂದ್ರ ಸೊ ಎಲ್ಲಾ ಕಾರುಗಳು ಬಸ್ಸುಗಳು ಅಂತ ನಾವ್ ಹೇಳಿಕ್ ಬರಲ್ಲ. ಹೌದು. ಸೊ ಆದ್ದರಿಂದ ಏನಾಗತ್ತೆ, ಇದ ಈ ಡಿಸಿಷನ್ ರಾಂಗ್ ಆಗುತ್ತ. ಸೊ ನಿರ್ಣಯ ಒಂದು ಮಾತ್ರ ಸರಿ ಅದ. ಸೊ ಆಪ್ಷನ್ ಎ ನಿರ್ಣಯ ಒಂದು ಸರಿ.
ಓಕೆ, ಮುಂದಿನ ಪ್ರಶ್ನೆ. ಎಷ್ಟು ಮಜಾ ಕೊಟ್ಟಿರ್ತಾರೆ. ಓಕೆ, ಫಸ್ಟ್ ಸ್ಟೇಟ್ಮೆಂಟ್ ಏನದ? ಎಲ್ಲಾ ಹೆಣ್ಣು ಮಕ್ಕಳು ಧೈರ್ಯವಂತರು. ಓಕೆ, ಫಸ್ಟ್ ಏನ್ ಮಾಡೋಣ, ಹೆಣ್ಣು ಮಕ್ಕಳು ಸರ್ಕಲ್ ಡ್ರಾ ಮಾಡೋಣ. ಹೆಣ್ಣು ಮಕ್ಕಳು ಅಂತ ಕನ್ಸಿಡರ್ ಮಾಡೋಣ ಇದನ್ನ, ಈ ಸರ್ಕಲ್ ಅನ್ನ ಹೆಣ್ಣು ಮಕ್ಕಳು. ಓಕೆ ಓಕೆ ಇವ್ರ ಏನದಲ್ಲ, ಹೆಣ್ ಎಲ್ಲಾ ಹೆಣ್ಣು ಮಕ್ಕಳು ಏನದಾರ ಇವ್ರು? ಧೈರ್ಯವಂತರದಾರ. ಓಕೆ, ಸೊ ಎಲ್ಲಾ ಹೆಣ್ಣು ಮಕ್ಕಳು ಅಂದಾಗ ಏನ್ ಮಾಡುದು, ಈ ಕಂಪ್ಲೀಟ್ ಸರ್ಕಲ್ ಏನಾಗ್ಬೇಕಿದ್ರು ಇದು ಧೈರ್ಯವಂತರ ಒಳಗಡೆ ಬರ್ಬೇಕು. ಹೌದು, ಧೈರ್ಯವಂತರು ಅಂತ ಒಂದ್ ಸರ್ಕಲ್ ಹಾಕ್ಬೇಕು. ಸೊ ಆ ಧೈರ್ಯವಂತರು ಸರ್ಕಲ್ ಒಳಗಡೆ ಏನ್ ಬರ್ಬೇಕು, ಹೆಣ್ಣು ಮಕ್ಕಳು ಬರ್ಬೇಕು. ಹೌದು, ಇದು ಧೈರ್ಯವಂತರು ಸರ್ಕಲ್. ಓಕೆ, ಸೊ ಆ ಸ್ಟೇಟ್ಮೆಂಟ್ ಯಾವ ತರ ಕೊಟ್ಟಿರ್ತಾರಲ್ಲ, ನಾವು ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿ ಡ್ರಾ ಮಾಡ್ತಾ ಹೋಗ್ಬೇಕು. ಓಕೆ, ಇಲ್ಲಿ ಎಲ್ಲಾ ಹೆಣ್ಣು ಮಕ್ಕಳು ಧೈರ್ಯವಂತರು ಅಂತ ಕೊಟ್ಟಿದ್ದ ಕಾರಣಕ್ಕಾಗಿ ನಾ ಏನ್ ಮಾಡೇನಿ, ಸೊ ಅದು ಕಂಪ್ಲೀಟ್ ಹೆಣ್ಣು ಮಕ್ಕಳು ಏನ್ ಸರ್ಕಲ್ ಅದ, ಏನ್ ಕಂಪ್ಲೀಟ್ ಆಗಿ ಹೆಣ್ಣು ಮಕ್ಕಳು ಅದಾರಲ್ಲ ಅವ್ರನ್ನೆಲ್ಲ ಧೈರ್ಯವಂತರು ಸರ್ಕಲ್ ಒಳಗಡೆ ಡ್ರಾ ಮಾಡೀನಿ. ಹೌದು, ಕರೆಕ್ಟ್ ಅದ ಇದು. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಸ್ಟೇಟ್ಮೆಂಟ್ ನೋಡಿ. ನೆಕ್ಸ್ಟ್ ಸ್ಟೇಟ್ಮೆಂಟ್ ಏನದ, ಯಾವ ಶಿಕ್ಷಕನೂ ಧೈರ್ಯವಂತನಲ್ಲ. ಸೊ ಶಿಕ್ಷಕರು ಏನದಾರಲ್ಲ, ಈ ಶಿಕ್ಷಕರು ಅಂತ ಡ್ರಾ ಮಾಡೋಣ ಇಲ್ಲಿ, ಶಿಕ್ಷಕರು ಅಂತ ಹೇಳಿ. ಓಕೆ, ಶಿಕ್ಷಕರು. ಓಕೆ, ಈ ಶಿಕ್ಷಕರು ಏನದಾರಲ್ಲ, ಯಾವ ಶಿಕ್ಷಕನೂ ಧೈರ್ಯವಂತರಲ್ಲ ಅಂದ್ರ ಈ ಧೈರ್ಯವಂತರಿಗೆ ಶಿಕ್ಷಕರಿಗೆ ಸಂಬಂಧನೇ ಬರೋದಿಲ್ಲ. ಹೌದು, because ಯಾವ ಶಿಕ್ಷಕನೂ ಧೈರ್ಯವಂತನಲ್ಲ ಅಂದಾಗ ಧೈರ್ಯವಂತ ಈ ಸರ್ಕಲ್ಗೆ ಮತ್ತೆ ಶಿಕ್ಷಕರು ಸರ್ಕಲ್ಗೆ ಸಂಬಂಧನೇ ಬರೋದಿಲ್ಲ. ಸೊ ನಾವು ಅದನ್ನೇನ್ ಮಾಡ್ಬೇಕು, ಸಪರೇಟ್ ಆಗಿ ಡ್ರಾ ಮಾಡ್ಬೇಕು. ಹೌದು, ಕರೆಕ್ಟ್ ಅದ. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ. ಸೊ ಈಗ ಏನಾಗುತ್ತ, ಫಸ್ಟ್ ಡಿಸಿಷನ್ ಏನದ, ಎಲ್ಲಾ ಶಿಕ್ಷಕರು ಹೆಣ್ಣು ಮಕ್ಕಳು. ಸೊ ಇಲ್ಲಿ ಧೈರ್ಯ, ಎಲ್ಲಾ ಹೆಣ್ಣು ಮಕ್ಕಳು ಧೈರ್ಯವಂತರದಾರ, ಧೈರ್ಯವಂತರಿಗೆ ಶಿಕ್ಷಕರಿಗೆ ಸಂಬಂಧನೇ ಇಲ್ಲ ಅಂದ್ರ ಸೊ ಎಲ್ಲಾ ಶಿಕ್ಷಕರು ಹೆಣ್ಣು ಮಕ್ಕಳು ಅಂತ ಹೇಳೋಕೆ ಬರೋದಿಲ್ಲ. ಯಾಕಂದ್ರ ಶಿಕ್ಷಕರಿಗೆ ಹೆಣ್ಣು ಮಕ್ಕಳಿಗೆ ಇಲ್ಲಿ ಏನದ ರಿಲೇಷನ್ ಇಲ್ಲ. ಸೊ ಡೈರೆಕ್ಟ್ ರಿಲೇಷನ್ ಎಲ್ಲೂ ಇಲ್ಲ. ಸೊ ಅದರಿಂದ ನಿರ್ ನಿರ್ಣಯ ಒಂದು ತಪ್ಪು. ಹೌದು. ನೆಕ್ಸ್ಟ್, ಯಾವ ಹೆಣ್ಣು ಮಕ್ಕಳು ಶಿಕ್ಷಕರಲ್ಲ. ಸೊ ಯಾವ ಹೆಣ್ಣು ಮಕ್ಕಳು ಶಿಕ್ಷಕರಲ್ಲ ಅಂತ ಹೇಳ್ಬೋದು ನಾವು. ಈ ಸರ್ಕಲ್ಸ್ ಅಲ್ಲಿ ಎಲ್ಲಾ ಹೆಣ್ಣು ಮಕ್ಕಳು ಧೈರ್ಯವಂತರಂದಾಗ ಯಾವ ಶಿಕ್ಷಕನೂ ಧೈರ್ಯವಂತ ಅಲ್ಲಂದ್ರ ಹೆಣ್ಮಕ್ಳೆಲ್ಲ ಧೈರ್ಯವಂತರದಾರ. ಸೊ ಯಾವ ಹೆಣ್ಮಕ್ಳು ಶಿಕ್ಷಕರಾಗಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಯಾವ ಧೈರ್ಯವಂತನು ಯಾವ ಶಿಕ್ಷಕನು ಯಾವ ಶಿಕ್ಷಕನು ಧೈರ್ಯವಂತನಿಲ್ಲ. ಸೊ ಇಲ್ಲಿ ಹೆಣ್ಣು ಮಕ್ಕಳಿಗೆ ಧೈರ್ಯವಂತ ಶಿಕ್ಷಕರಿಗೆ ರಿಲೇಷನ್ ಇಲ್ಲ. ಸೊ ಅದರಿಂದ ಏನಾಗುತ್ತ, ಯಾವ ಹೆಣ್ಣು ಮಕ್ಕಳು ಶಿಕ್ಷಕರಲ್ಲ, ಇದೇನಾಗುತ್ತ ಕರೆಕ್ಟ್ ಆಗುತ್ತ. ಯಾಕಂದ್ರೆ ಯಾವ ಹೆಣ್ಣು ಮಕ್ಕಳು, ಯಾಕಂದ್ರೆ ಎಲ್ಲಾ ಹೆಣ್ಣು ಮಕ್ಕಳು ಧೈರ್ಯವಂತರು. ಸೊ ಯಾವ ಧೈರ್ಯ ಶಿಕ್ಷಕನು ಧೈರ್ಯವಂತನಿಲ್ಲ ಅಂದಾಗ ಸೊ ಯಾವ ಹೆಣ್ಣು ಮಕ್ಕಳು ಶಿಕ್ಷಕರಲ್ಲ ಅನ್ನೋದು ಈ ನಿರ್ಣಯ ಕರೆಕ್ಟ್ ಆಗುತ್ತ. ಸೊ ನಿರ್ಣಯ ಟೂ ಮಾತ್ರ ಸರಿ ಇರೋ ಆಪ್ಷನ್ ಯಾವ್ದದ, ಆಪ್ಷನ್ ಡಿ ಅದ. So option D, option D ನಿರ್ಣಯ ಟೂ ಮಾತ್ರ ಸರಿ. ಓಕೆ, ಅರ್ಥ ಆಯ್ತು.
ಈ ಪ್ರಶ್ನೆ ಒಳಗಡೆ ಹೇಳಿಕೆಗಳನ್ನ ಯಾವ ತರ ಕೊಟ್ಟಾರ ನೋಡ್ಬೇಕು. ಓಕೆ, ಫಸ್ಟ್ ಟೈಮ್ ನಾವು ಫಸ್ಟ್ ನಾವು ಹೇಳಿಕೆಗಳನ್ನ ಅಬ್ಸರ್ವ್ ಮಾಡಿ ಕರೆಕ್ಟ್ ಆಗಿ ವೆನ್ ನಕ್ಷೆಯನ್ನ ಡ್ರಾ ಮಾಡ್ಬೇಕು. ಓಕೆ, ಸೊ ಕೆಲವು ತ್ರಿಭುಜಗಳು ಚತುರ್ಭುಜಗಳಾಗಿವೆ. ಸೊ ಕೆಲವು ತ್ರಿಭುಜಗಳು ಏನದಾವ ಇವು ಇವು ತ್ರಿಭುಜಗಳು ಅಂತ ಕನ್ಸಿಡರ್ ಮಾಡೋಣ. ಓಕೆ, ತ್ರಿಭುಜ. ಓಕೆ, ಈ ತ್ರಿಭುಜಗಳಲ್ಲಿ ಕೆಲವು ಏನದಾವ, ಕೆಲವು ತ್ರಿಭುಜಗಳು ಏನಾಗ್ಯಾವ, ಚತುರ್ಭುಜಗಳಾಗ್ಯಾವ. ಅಂದ್ರೆ ಏನ್ ಮಾಡ್ಬೇಕು, ಕೆಲವು ಅಂದ್ರೆ ಸಮ್ ಪಾರ್ಟ್ ಅಷ್ಟೇ ನಾವು ಕನ್ಸಿಡರ್ ಮಾಡ್ಬೇಕು. ಅದನ್ನ ನಾವು ಏನ್ ಮಾಡ್ಬೇಕು ಇಲ್ಲಿ, ಅದನ್ನ ಚತುರ್ಭುಜದಲ್ಲಿ ಸ್ವಲ್ಪ ಕವರ್ ಮಾಡ್ಬೇಕು. ಹೌದು, ಸೊ ಇದನ್ನ ಚತುರ್ಭುಜ ಅಂತ ಡ್ರಾ ಮಾಡೋಣ, ಚತುರ್ಭುಜಗಳು. ಓಕೆ, ಚತುರ್ಭುಜ. ನೆಕ್ಸ್ಟ್ ಇಲ್ಲಿ ನೋಡಿ, ಸೊ ಕೆಲವು ಚತುರ್ಭುಜಗಳು ವೃತ್ತಗಳಾಗಿವೆ ಅಂತ ಕೊಟ್ಟಾರ. ಸೊ ಕೆಲವು ಚತುರ್ಭುಜಗಳು ವೃತ್ತಗಳಾಗಿವೆ ಅಂತ ಕೊಟ್ಟಾರಂದ್ರ ಸೊ ಈ ಕೆಲವು ಚತುರ್ಭುಜ ಪಾರ್ಟ್ ಏನೈತ್ಲೆ ಇದನ್ನ ಸೊ ವೃತ್ತದಲ್ಲಿ ಕನ್ಸಿಡರ್ ಮಾಡಬೇಕು. ಓಕೆ, ಸೊ ಇಲ್ಲಿ ವೃತ್ತ ಅಂತ ಬರೆಯೋಣ. ಓಕೆ, ಇದು ವೃತ್ತಗಳು. ಓಕೆ, ಸೊ ನಾವು ಡ್ರಾ ಮಾಡಿದ್ದ ವೆನ್ ನಕ್ಷೆ ಕರೆಕ್ಟ್ ಅದ? ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ ಈಗ. ಸೊ ಎಷ್ಟ್ ಸಿಂಪಲ್ ಅದ ಈ ಕ್ವಶನ್. ಓಕೆ, ಸೊ ಇಲ್ಲಿ ನೆಕ್ಸ್ಟ್ ಡಿಸಿಷನ್ಸ್ ಏನ್ ಕೊಟ್ಟಾರು, ಎಲ್ಲಾ ತ್ರಿಭುಜಗಳು ವೃತ್ತಗಳಾಗಿವೆ. ಸೊ ಎಲ್ಲಾ ತ್ರಿಭುಜಗಳು ವೃತ್ತಗಳಾಗಿ, ಇಲ್ಲಿ ತ್ರಿಭುಜಗಳಿಗೂ ವೃತ್ತಗಳಿಗೂ ಏನು ಡೈರೆಕ್ಟ್ ಸಂಬಂಧನೇ ಇಲ್ಲ. ಓಕೆ, ಸೊ ತ್ರಿಭುಜಗಳಿಗೂ ವೃತ್ತಗಳಿಗೂ ಇಲ್ಲಿ ಡೈರೆಕ್ಟ್ ಸಂಬಂಧನೇ ಇಲ್ಲ. ಸೊ ಎಲ್ಲಾ ತ್ರಿಭುಜಗಳು ವೃತ್ತಗಳಾಗಿವೆ ಅಂತ ಹೇಳಿ ನಾವು ಹೇಳೋಕೆ ಬರೋದಿಲ್ಲ. ಸೊ ನಿರ್ಣಯ ಒಂದು ತಪ್ಪು. ಓಕೆ, ನೆಕ್ಸ್ಟ್ ಕೆಲವು ವೃತ್ತಗಳು ಚತುರ್ಭುಜಗಳಾಗಿವೆ. ಸೊ ಕೆಲವು ಚತುರ್ಭುಜಗಳು ವೃತ್ತಗಳಾಗಿವೆ ಅಂದ್ರೆ ಕೆಲವು ವೃತ್ತಗಳು ಚತುರ್ಭುಜಗಳು ಹಾಗೆ ಆಗಿರ್ತಾವ. ಸೊ ಕೆಲವು ವೃತ್ತಗಳು ಚತುರ್ಭುಜಗಳು, ಇದು ಕರೆಕ್ಟ್ ಆಗುತ್ತೆ. ಸೊ ನಿರ್ಣಯ ಟು ಸರಿ ಅದ. ಸೊ ನಿರ್ಣಯ ಟೂ ಮಾತ್ರ ಸರಿಯಾಗಿರೋ ಆಪ್ಷನ್ ಯಾವ್ದದ? ಆಪ್ಷನ್ ಬಿ ಅದ. ಸೊ ನಿರ್ಣಯ ಟೂ ಮಾತ್ರ ಸರಿಯಾಗಿದೆ. ಓಕೆ ಓಕೆ ಮುಂದಿನ ಪ್ರಶ್ನೆ. ಈ ಪ್ರಶ್ನೆ ನೋಡಿ, ಹೇಳಿಕೆಗಳನ್ನ ಏನ್ ಕೊಟ್ಟಾರ ಅಂತ ಅಬ್ಸರ್ವ್ ಮಾಡ್ಬೇಕು. ಹೌದು, ಸೊ ಇಲ್ಲಿ ಏನಾಗಿದೆ, ಫಸ್ಟ್ ಸ್ಟೇಟ್ಮೆಂಟ್ ಏನದ, ಮೊದಲನೇ ಹೇಳಿಕೆ ಏನದ ಇಲ್ಲಿ, ಎಲ್ಲಾ ಹೂವುಗಳು ಬೀಜಗಳಾಗಿವೆ. ಎಲ್ಲಾ ಹೂವುಗಳು, ಮೊದಲು ಹೂವುಗಳು ಸರ್ಕಲ್ ಡ್ರಾ ಮಾಡ್ತೀನಿ. ಓಕೆ, ಆನಂತರ ಇದು ಹೂವುಗಳು. ಓಕೆ, ಹೂವುಗಳು, ಎಲ್ಲಾ ಹೂವುಗಳು ಏನದಾವ ಇವ ಕಂಪ್ಲೀಟ್ ಆಗಿ ಬೀಜಗಳು ಅದಾವ. ಸೊ ಬೀಜಗಳು ಈ ಹೂವುಗಳು ಇದ್ದಿದ್ ಕಂಪ್ಲೀಟ್ ಆಗಿ ಎದ್ರ ಎದರೊಳಗಡೆ ಡ್ರಾ ಮಾಡ್ಬೇಕು, ಬೀಜಗಳು ಸರ್ಕಲ್ ಒಳಗಡೆ ಡ್ರಾ ಮಾಡ್ಬೇಕು. ಓಕೆ, ಇದು ಬೀಜಗಳು ಸರ್ಕಲ್. ಓಕೆ, ನೆಕ್ಸ್ಟ್ ಬೀಜಗಳು. ನೆಕ್ಸ್ಟ್ ನೆಕ್ಸ್ಟ್ ಸ್ಟೇಟ್ಮೆಂಟ್ ಏನ್ ಕೊಟ್ಟಾರೆ, ಕೆಲವು ಬೀಜಗಳು ಕಾಯಿಗಳಾಗಿವೆ. ಕೆಲವು ಬೀಜಗಳು ಏನದಾವ, ಕಾಯಿಗಳು ಆಗಿವೆ ಅಂತ. ಸೊ ಕೆಲವು ಬೀಜಗಳು ಏನ್ ಮಾಡೋಣ ನಾವು, ಕಾಯಿಗಳು ಅಂತ ಕನ್ಸಿಡರ್ ಮಾಡೋಣ. ಓಕೆ, ಸೊ ಕೆಲವು ಬೀಜಗಳು ಕಾಯಿಗಳು. ಸೊ ಇದು ಕಾಯಿಗಳು. ಓಕೆ, ಸೊ ನಾವು ಡ್ರಾ ಮಾಡಿದ್ ಕರೆಕ್ಟ್ ಅದ. ಹೌದು. ನೆಕ್ಸ್ಟ್ ಡಿಸಿಷನ್ಸ್ ಯಾವ ತರ ಅದಾವ ನೋಡಿ. ಫಸ್ಟ್ ಡಿಸಿಷನ್ ನೋಡಿ, ಎಲ್ಲಾ ಹೂವುಗಳು ಕಾಯಿಗಳಾಗಿವೆ. ಸೊ ಎಲ್ಲಾ ಹೂವುಗಳು ಕಾಯಿಗಳು, ಈ ಡಿಸಿಷನ್ ಕರೆಕ್ಟ್ ಅದ?
ತಪ್ಪದ. ಯಾಕಂದ್ರೆ ಇಲ್ಲಿ ಹೂಗಳಿಗೆ ಕಾಯಿಗಳಿಗೆ ಯಾವುದೇ ತರ ಡೈರೆಕ್ಟ್ ರಿಲೇಷನ್ ಇಲ್ಲದೇ ಇರುವ ಕಾರಣದಿಂದ there is no direct relations between flowers and ಕಾಯಿಸ್. Okay, ಇಲ್ಲಿ ನೋಡಿ, ಇಲ್ಲಿ ಹೂಗಳಿಗೆ ಕಾಯಿಗಳಿಗೆ ಎಲ್ಲರ ರಿಲೇಷನ್ ಅದ? ಹೌದು, ಇಲ್ಲ. ಸೊ ಏನಾಗುತ್ತ? ಸೊ ಹೂಗಳಿಗೆ ಮತ್ತು ಕಾಯಿಗಳಿಗೆ ಆ ನೇರವಾದ ಸಂಬಂಧ ಇರದೇ ಇರುವ ಕಾರಣದಿಂದ ನಿರ್ಣಯ ಒಂದು ತಪ್ಪಾಗುತ್ತದೆ. ಓಕೆ, ನೆಕ್ಸ್ಟ್, ಎಲ್ಲಾ ಬೀಜಗಳು ಹೂಗಳಾಗಿವೆ. ಎಲ್ಲಾ ಬೀಜಗಳು ಹೂಗಳಾಗಿವೆ, ಇದು ಕರೆಕ್ಟ್ ಅದ? ಇದು ತಪ್ಪದ. ಹೌದು, because ಇಲ್ಲ, ಎಲ್ಲಾ ಹೂಗಳು ಬೀಜಗಳು ಹೌದು, ಬಟ್ ಎಲ್ಲಾ ಬೀಜಗಳು ಹೂಗಳು ಅಂತೇಳಿ ನಾವು ಕನ್ಸಿಡರ್ ಮಾಡಕ್ ಬರೋದಿಲ್ಲ. ಯಾಕಂದ್ರೆ ಕಂಪ್ಲೀಟ್ ಬೀಜಗಳು ಹೂಗಳು ಆ, ವೃತ್ತದಲ್ಲಿ ಬಂದಿಲ್ಲ, ಹೂಗಳು ಮಾತ್ರ, ಎಲ್ಲಾ ಹೂಗಳು ಮಾತ್ರ ಬೀಜಗಳಲ್ಲಿ ಬಂದದ. ಸೊ ಇಲ್ಲಿ ಏನಾಗತ್ತ? ಎಲ್ಲಾ ಬೀಜಗಳು ಹೂಗಳು ಅನ್ನೋ ಸ್ಟೇಟ್ಮೆಂಟ್ ಏನಾಗುತ್ತೆ? ರಾಂಗ್ ಆಗುತ್ತ. ಸೊ ನಿರ್ಣಯ ಒಂದು ಮತ್ತು ನಿರ್ಣಯ ಎರಡು ಎರಡು ತಪ್ಪಾಗಿವೆ. ಸೊ ಆಪ್ಷನ್ ಯಾವ್ದಾಗತ್ತ? ಆಪ್ಷನ್ ಸಿ ಆಗುತ್ತ. ನಿರ್ಣಯ ಒಂದು ಮತ್ತು ಎರಡು ಎರಡು ನಿರ್ಣಯಗಳು ತಪ್ಪಾಗಿವೆ. So option C is the correct answer. Okay, very good. So ಈ ಪ್ರಶ್ನೆ ನೋಡಿ, ಹೇಳಿಕೆಗಳನ್ನ ಯಾವ ತರ ಕೊಟ್ಟಾರ ಅಂದ್ರೆ ಕೆಲವು ಕಾಗೆಗಳು ಕೋಗಿಲೆಗಳು, ಕೆಲವು ಕಾಗೆಗಳು. ಸೊ ಇದು ಕಾಗೆಗಳ ಸರ್ಕಲ್ ತಗೊಳ್ಳೋಣ. ಓಕೆ, ಇದು ಕಾಗೆಗಳು. ಓಕೆ, ಕಾಗೆಗಳು. ನೆಕ್ಸ್ಟ್, ಕೆಲವು ಕಾಗೆಗಳು ಏನದಾವ ಇದರಲ್ಲಿ? ಕೆಲವು ಕಾಗೆಗಳು ಏನಾಗ್ಯಾವು? ಕೋಗಿಲೆಗಳಾಗ್ಯಾವ. ಸೊ ಕೆಲವು ಕಾಗೆಗಳು ಕೋಗಿಲೆಗಳು, ಈ ತರ ಡ್ರಾ ಮಾಡ್ಬೇಕು. ಓಕೆ, ಇದು ಕೋಗಿಲೆಗಳು. ಓಕೆ, ಕೆಲವು ಕಾಗೆಗಳು ಕೋಗಿಲೆಗಳು. ನೆಕ್ಸ್ಟ್ ಏನ್ ಕೊಟ್ಟಾರ? ಎಲ್ಲಾ ಕೋಗಿಲೆಗಳು ನವಿಲುಗಳಾಗಿವೆ. ಸೊ ಎಲ್ಲಾ ಕೋಗಿಲೆಗಳು ಏನದಾವ ಇವ? ನವಿಲುಗಳು ಅಂತ ಕೊಟ್ಟಾರ. ಹೌದು. ಸೊ ಎಲ್ಲಾ ಕೋಗಿಲೆಗಳು ಏನ್ ಪಾರ್ಟ್ ಅದ ಇದು ಕಂಪ್ಲೀಟ್ ಆಗಿ ಎದ್ರಲ್ಲಿ ಬರಬೇಕು? ನವಿಲುಗಳು ಆ ಸರ್ಕಲ್ ಅಲ್ಲಿ ಬರ್ಬೇಕು. ಹೌದು. ಸೊ ನಾ ಈಗ ಏನ್ ಮಾಡ್ತೀನಿ, ಈ ಕೋಗಿಲೆಗಳು ಈ ಕಂಪ್ಲೀಟ್ ಏನ್ ಸರ್ಕಲ್ ಅದಲ್ಲ ಇದು, ಇದನ್ ಕಂಪ್ಲೀಟ್ ಆಗಿ ನವಿಲುಗಳು ಸರ್ಕಲ್ ಒಳಗಡೆ ಬರೋ ತರ ಡ್ರಾ ಮಾಡ್ತೀನಿ. ಹೌದು. ಸೊ ಈಗ ಏನಾಗುತ್ತೆ? ಎಲ್ಲಾ ಕೋಗಿಲೆಗಳು ನವಿಲುಗಳು, ಕರೆಕ್ಟ್ ಆಗುತ್ತಾ ಇದು? ನವಿಲುಗಳು ಈ ತರ ಬರುತ್ತೆ. ಸೊ ಈ ತರ ನಾವು ಹೆನ್ನಕ್ಷೆ ಹಾಕ್ಬೇಕಾಗತ್ತ. ಕೆಲವು ಕಾಗೆಗಳು ಕೋಗಿಲೆಗಳು ಅದಾವ, ಎಲ್ಲಾ ಕೋಗಿಲೆಗಳು ನವಿಲುಗಳಾಗಿವೆ, ಈ ತರ ಡ್ರಾ ಮಾಡ್ಬೇಕಾಗತ್ತ. ಓಕೆ, ಸೊ ಇಲ್ಲಿ ನೆಕ್ಸ್ಟ್ DECISIONS ಯಾವ ತರ ಕೊಟ್ಟಾರ? ಕೆಲವು ನವಿಲುಗಳು ಕಾಗೆಗಳಾಗಿವೆ. ಸೊ ಇಲ್ಲಿ ನವಿಲುಗಳಿಗೆ ಕಾಗೆಗಳಿಗೆ ಸಂಬಂಧದ. ಹೌದು. ಸೊ ನಾವ್ ಏನ್ ಮಾಡ್ಬೋದು, ಇಲ್ಲಿ ವೆನ್ ನಕ್ಷೆ ನೋಡಿದ ತಕ್ಷಣ ಈ ಪಾರ್ಟ್ ಏನದಲ್ಲ, ಸೊ ಇದನ್ನ ಕೆಲವು ನವಿಲುಗಳು ಕಾಗೆಗಳಾಗಿವೆ ಅಂತೇಳಿ ಹೇಳ್ಬೋದು ನಾವು. ಸೊ ಇದೇನ್ ಪಾರ್ಟ್ ಅದಲ್ಲ, ಕೆಲವು ನವಿಲುಗಳು ಏನಾಗಾವು ಕಾಗೆಗಳು ಸರ್ಕಲ್ದಾಗ, ಕೆಲವು ಕಾಗೆಗಳು ನವಿಲುಗಳು ಸರ್ಕಲ್ದಾಗ ಬಂದಾವ ಅಂದ್ರ ಕೆಲವು ನವಿಲುಗಳು ಕಾಗೆಗಳಾಗಿವೆ, ಇದು ಕರೆಕ್ಟ್ ಅದ? ಹೌದು.
ನೆಕ್ಸ್ಟ್, ಎಲ್ಲಾ ನವಿಲುಗಳು ಕೋಗಿಲೆಗಳಾಗಿವೆ. ಸೊ ಎಲ್ಲಾ ನವಿಲುಗಳು ಕೋಗಿಲೆಗಳು ಆಗುದಿಲ್ಲ, ಎಲ್ಲಾ ಕೋಗಿಲೆಗಳು ನವಿಲುಗಳು ಆಗ್ತಾವ, ಬಟ್ ಎಲ್ಲಾ ನವಿಲುಗಳು ಕೋಗಿಲೆಗಳು ಆಗುದಿಲ್ಲ. ಯಾಕಂದ್ರ ಇದು ಅಷ್ಟೇ ಕೋಗಿಲೆಗಳು ಅದಾವ, ಇವೇನ್ ಒಳಗಡೆ ಅದಲ್ಲ ಇವಷ್ಟೇ ಕೋಗಿಲೆಗಳು ಅದಾವ. ಸೊ ಇವೆಲ್ಲ ಏನಿವ, ಇವು ಕೋಗಿಲೆಗಳಲ್ಲ ಹೌದು. ನಾ ಮಾರ್ಕ್ ಮಾಡತ್ತೇನೆ ನೋಡ್ರಿ. ಈ ಪಾರ್ಟ್ ಏನದಲ್ಲ, ಇದು ಈ ನವಿಲುಗಳು ಪಾರ್ಟ್ ಹೌದು. ಈ ಈ ಪಾರ್ಟ್ ಏನದ, ಇದು ಕೋಗಿಲೆಗಳು ಆಗೋದಿಲ್ಲ ಹೌದು. ಸೊ ಕೋಗಿಲೆಗಳು ಇರೋ ಪಾರ್ಟ್ ಏನದ, ಇಲ್ಲಿ ಕೋಗಿಲೆಗಳ ಸರ್ಕಲ್ ಅದಲ್ಲ, ಅದಷ್ಟೇ ಕೋಗಿಲೆಗಳು. ಸೊ ಎಲ್ಲಾ ನವಿಲುಗಳು ಕೋಗಿಲೆಗಳು ಅಂತ ಹೇಳಿ ಹೇಳೋಕೆ ಬರಲ್ಲ ಹೌದು. ಸೊ ನಿರ್ಣಯ ಎರಡು ಏನದ, ಇದು ತಪ್ಪದ. ಸೊ ನಿರ್ಣಯ ಒಂದು ಮಾತ್ರ ಸರಿಯಾಗಿದೆ. ಸೊ ಆಪ್ಷನ್ ಎ ನಿರ್ಣಯ ಒಂದು ಮಾತ್ರ ಸರಿಯಾಗಿದೆ. ಓಕೆ, ಈ ಪ್ರಶ್ನೆ ನೋಡಿ, ಹೇಳಿಕೆಗಳು ಯಾವ ತರ ಕೊಟ್ಟಾರ? ಹೇಳಿಕೆಗಳು ಎಲ್ಲಾ ಚಿರತೆಗಳು ಹುಲಿಗಳಾಗಿವೆ. ಸೊ ಚಿರತೆ ಏನ್ ಸರ್ಕಲ್ ಅದಲ್ಲ ಇದು, ಚಿರತೆಗಳು ಎಲ್ಲಾ ಚಿರತೆಗಳು ಏನಾಗ್ಯಾವ, ಚಿರತೆಗಳು ಇದ್ದಿದ್ವ ಎಲ್ಲಾ ಅಂದ್ರೆ ಕಂಪ್ಲೀಟ್ ಆಗಿ ಹುಲಿಗಳು ಅಂದ್ರ ಚಿರತೆ ಸರ್ಕಲ್ ಏನ್ ಬರ್ಬೇಕು, ಕಂಪ್ಲೀಟ್ ಆಗಿ ಹುಲಿಗಳು ಸರ್ಕಲ್ ಒಳಗಡೆ ಬರ್ಬೇಕು. ಸೊ ಇದು ಹುಲಿಗಳು ಹೌದು. ಈಗ ಇದೇನ್ ಮೀನಿಂಗ್ ಕೊಡುತ್ತೆ, ಇದು ಕಂಪ್ಲೀಟ್ ಆಗಿ ಇವ್ ಏನ್ ಚಿರತೆಗಳದಾವಲ್ಲ ಇವೆಲ್ಲಾನು ಏನಾಗ್ತಾವ, ಹುಲಿಗಳು ಆಗ್ತಾವ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಏನ್ ಕೊಟ್ಟಾರ ನೋಡ್ಬೇಕು ಹೌದು. ಕೆಲವು ಹುಲಿಗಳು ಸಿಂಹಗಳಾಗಿವೆ. ಕೆಲವು ಹುಲಿಗಳು ಏನದಾವಲ್ಲ ಇವ ಕೆಲವು ಅವು ಏನಾಗ್ಯಾವು, ಸಿಂಹಗಳಾಗಿವೆ. ಸೊ ಸಿಂಹಗಳು ಇಲ್ಲಿ ಬರುತ್ತ ಹೌದು. ಸೊ ನಾವ ಈ ತರ ವೆನ್ ನಕ್ಷೆಯನ್ನ ಡ್ರಾ ಮಾಡ್ಬೇಕು. ಇದ್ರಾಗ ಏನ್ ಡೌಟ್ ಇದ್ರೆ ಇಲ್ಲೇ ಕೇರ್ ಡ್ರಾ ಮಾಡೋದ್ರಾಗ. ಯಾಕಂದ್ರೆ ಎಲ್ಲಾ ಚಿರತೆಗಳು ಅಂದಾಗ ಹುಲಿಗಳು ಒಳಗಡೆ ಬರ್ಬೇಕಂದ್ರೆ ಎಲ್ಲಾ ಚಿರತೆಗಳು ಸರ್ಕಲ್ ಇದ್ದಿದ್ದ ಹುಲಿಗಳು ಸರ್ಕಲ್ ಒಳಗಡೆ ಡ್ರಾ ಮಾಡಿವಿ ಹೌದು. ನೆಕ್ಸ್ಟ್ ಕೆಲವು ಹುಲಿಗಳು ಸಿಂಹಗಳಾಗಿವೆ ಅಂತ ಕೊಟ್ಟಾರು. ಸೊ ಕೆಲವು ಹುಲಿಗಳು ಏನ್ ಮಾಡಿದ್ವಿ, ಸಿಂಹಗಳು ಪಾರ್ಟ್ ಒಳಗಡೆ ಕನ್ಸಿಡರ್ ಮಾಡಿವಿ. ಸೊ ಇದೇನದ, ಇದ್ ಮೀನಿಂಗ್ ಏನ್ ಕೊಡುತ್ತ, ಕೆಲವು ಹುಲಿಗಳು ಸಿಂಹಗಳಾಗಿವೆ ಅನ್ನೋ ಮೀನಿಂಗ್ ಕೊಡುತ್ತ. ಓಕೆ, ಸೊ ನೆಕ್ಸ್ಟ್ DECISIONS ನೋಡಿ, ಕೆಲವು ಸಿಂಹಗಳು ಹುಲಿಗಳು. ಸೊ ಕೆಲವು ಹುಲಿಗಳು ಸಿಂಹಗಳು ಅಂದ್ರ ಕೆಲವು ಸಿಂಹಗಳು ಏನಾಗ್ತಾವ, ಹುಲಿಗಳು ಹಾಗೆ ಆಗ್ತಾವ. ಈ ಪಾರ್ಟ್ ನೋಡಿ ಇಲ್ಲಿ. ಸೊ ಈ ಪಾರ್ಟ್ ಒಳಗಡೆ ಏನ್ ಮೀನಿಂಗ್ ಕೊಡುತ್ತೆ, ಕೆಲವು ಹುಲಿಗಳು ಸಿಂಹಗಳು, ಕೆಲವು ಸಿಂಹಗಳು ಹುಲಿಗಳು ಅಂತ ಮೀನಿಂಗ್ ಕೊಡುತ್ತೆ. ಸೊ ನಿರ್ಣಯ ಒಂದು ಕರೆಕ್ಟ್ ಅದ. ಓಕೆ, ನೆಕ್ಸ್ಟ್ ಎರಡನೇ ನಿರ್ಣಯ ನೋಡಿ, ಎಲ್ಲಾ ಹುಲಿಗಳು ಚಿರತೆಗಳಾಗಿವೆ. ಸೊ ಎಲ್ಲಾ ಚಿರತೆಗಳು ಹುಲಿಗಳು ಅಂದ ತಕ್ಷಣ ಎಲ್ಲಾ ಹುಲಿಗಳು ಚಿರತೆಗಳು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಚಿರತೆಗಳು ಬಿಟ್ಟು ಏನ್ ರಿಮೈನಿಂಗ್ ಪಾರ್ಟ್ ಇರುತ್ತಲ್ಲ ಅದು ಬೇರೆನೆ ಇರ್ಬೋದು. ಓಕೆ, ಸೊ ಈ ಚಿರತೆಗಳು ಬಿಟ್ಟು ಇದೇನ್ ಪಾರ್ಟ್ ಅದಲ್ಲ, ನಾ ಪಿಂಕ್ ಇಂಕ್ಲೆ ಮಾರ್ಕ್ ಮಾಡ್ತಾ ಇದ್ದೀನಿ, ಇದೆಲ್ಲ ಏನಾಗುತ್ತೆ, ಚಿರತೆಗಳು ಆಗೋದಿಲ್ಲ. ಸೊ ಎಲ್ಲಾ ಹುಲಿಗಳು ಚಿರತೆಗಳು ಅನ್ನೋ ಸ್ಟೇಟ್ಮೆಂಟ್ ಏನಾಗುತ್ತೆ, ರಾಂಗ್ ಆಗುತ್ತೆ. ಸೊ ನಿರ್ಣಯ ಒಂದು ಮಾತ್ರ ಸರಿಯಾಗುತ್ತೆ. ಸೊ ಆಪ್ಷನ್ ಎ ನಿರ್ಣಯ ಒಂದು ಮಾತ್ರ ಸರಿಯಾಗಿದೆ. ಓಕೆ, ಈ ಪ್ರಶ್ನೆ ಒಳಗಡೆ ಹೇಳಿಕೆಗಳನ್ನ ಯಾವ ತರ ಕೊಟ್ಟಾರು ಇಲ್ಲಿ, ಕೆಲವು ಕವಿಗಳು ಸಾಹಿತಿಗಳು. ಓಕೆ, ಸೊ ಕೆಲವು ಕವಿಗಳು ಏನದಾರ ಇವರು, ಕವಿಗಳು ಸರ್ಕಲ್ ಈ ತರ ಈ ತರ ಡ್ರಾ ಮಾಡ್ಬೋದು ನಾವು. ಸೊ ಇದ್ರಲ್ಲಿ ಕೆಲವು ಕವಿಗಳು ಏನದಾರ ಇವರು, ಸಾಹಿತಿಗಳದಾರ. ಅಂದ್ರೆ ಕೆಲವು ಅಂದ್ರೆ ಈ ತರ ಕನ್ಸಿಡರ್ ಮಾಡ್ಬೇಕು ಹೌದು. ಸೊ ಕೆಲವು ಕವಿಗಳು ಏನದಾರು, ಸಾಹಿತಿಗಳು ಅದಾರ. ಓಕೆ, ಸಾಹಿತಿಗಳು. ನೆಕ್ಸ್ಟ್ ಕೆಲವು ಸಾಹಿತಿಗಳು ನಿರ್ದೇಶಕರು. ಇಲ್ಲಿ ಕೆಲವು ಅಂತ ಕೊಟ್ಟಾಗ ಸಮ್ ಪಾರ್ಟ್ ಅಷ್ಟೇ ಕನ್ಸಿಡರ್ ಮಾಡ್ಬೇಕು ನಾವು, ಹೌದು. ಸೊ ಈ ಕೆಲವು ಸಾಹಿತಿಗಳು ಏನದಾರ ಇವರು ಇವರು ನಿರ್ದೇಶಕರು ಅದಾರ. ಓಕೆ, ನಿರ್ದೇಶಕರು. ನೆಕ್ಸ್ಟ್, ಎಲ್ಲಾ ನಿರ್ದೇಶಕರು ನಿರ್ಮಾಪಕರು ಅಂತ ಕೊಟ್ಟಾರ. ಓಕೆ, ಎಲ್ಲಾ ಅಂದಾಗ ಏನಾಗುತ್ತ, ಕಂಪ್ಲೀಟ್ ಸರ್ಕಲ್ನೇ ಏನಾಗುತ್ತ, ನಿರ್ಮಾಕ ನಿರ್ಮಾಪಕರಲ್ಲಿ ಹೋಗುತ್ತ. ಓಕೆ, ಸೊ ಇಲ್ಲಿ ಈ ತರ ಬರುತ್ತೆ, ಎಲ್ಲಾ ನಿರ್ದೇಶಕರು ಏನದಾರ ಇವರ ನಿರ್ಮಾಪಕರಲ್ಲಿ ಬರ್ತಾರ. ಓಕೆ, ನಿರ್ಮಾಪಕರು. ಓಕೆ, ಸೊ ಕರೆಕ್ಟ್ ಅದ ನಾವು ಡ್ರಾ ಮಾಡಿದ್ದು. ಓಕೆ, ಈಗ ಅಲ್ಲಿ ಡಿಸಿಷನ್ಸ್ ಯಾವ ತರ ಕೊಟ್ಟಾರೋ ನೋಡ್ಬೇಕು. ಓಕೆ, ಸೊ ಆ ಡಿಸಿಷನ್ಸ್ ಮೇಲೆ ನಾವು ಡಿಸೈಡ್ ಮಾಡ್ಬೇಕು. ಓಕೆ, ಯಾವ ಡಿಸಿಷನ್ ಕರೆಕ್ಟ್ ಅದ ಯಾವ ತಪ್ಪದ ಅಂತೇಳಿ. ಓಕೆ, ಸೊ ಇಲ್ಲಿ ನೋಡಿ, ಹ್ಮ್ ಫಸ್ಟ್ ಡಿಸಿಷನ್ ಏನದ, ಕೆಲವು ನಿರ್ದೇಶಕರು ಕವಿಗಳು. ಸೊ ನಿರ್ದೇಶಕರಿಗೆ ಕವಿಗಳಿಗೆ ಎಲ್ಲಾದ್ರೂ ಡೈರೆಕ್ಟ್ ಸಂಬಂಧ ಅದ? ಇಲ್ಲ, ಹೌದು. ಸೊ ನಿರ್ಣಯ ಒಂದು ತಪ್ಪಾಗತ್ತ, ಹೌದು. ನೆಕ್ಸ್ಟ್, ಎಲ್ಲಾ ನಿರ್ಮಾಪಕರು ಸಾಹಿತಿಗಳು. ಎಲ್ಲಾ ಇಲ್ಲಿ ಇದೇನ್ ಪಾಠ ಅದಲ್ಲ, ಕೆಲವು ನಿರ್ಮಾಪಕರು ಸಾಹಿತಿಗಳು ಅಂದ್ರೆ ಕರೆಕ್ಟ್ ಆಗತ್ತ. ಬಟ್ ಇಲ್ಲಿ ಏನ್ ಕೊಟ್ಟಾರು, ಎಲ್ಲಾ ನಿರ್ಮಾಪಕರು ಸಾಹಿತಿಗಳು ಅಂತ ಕೊಟ್ಟಾರ. ಸೊ ಇದು ಏನಾಗತ್ತ, ರಾಂಗ್ ಆಗತ್ತ. ಓಕೆ, ನೆಕ್ಸ್ಟ್, ಕೆಲವು ನಿರ್ಮಾಪಕರು ನಿರ್ದೇಶಕರು. ಓಕೆ, ಸೊ ಇಲ್ಲಿ ನಿರ್ಮಾಪಕರು ಏನದಾರಲ್ಲ ಅದ್ರಲ್ಲಿ ಕೆಲವರು ನಿರ್ದೇಶಕರದ, ಆದ್ದರಿಂದ ಏನಾಗದ, ಎಲ್ಲಾ ನಿರ್ದೇಶಕರಿದ್ದಾರ ನಿರ್ಮಾಪಕ ನಿರ್ಮಾಪಕ ಈ ವೃತ್ತದಲ್ಲಿ ಅದಾರಂದ್ರ ಸೊ ಕೆಲವು ನಿರ್ಮಾಪಕರು ನಿರ್ದೇಶಕರು ಆಗೇ ಆಗಿರ್ತಾರ, ಹೌದು. ಸೊ ನಿರ್ಣಯ ತ್ರೀ ಮಾತ್ರ ಸರಿ ಆಗುತ್ತೆ. ಸೊ ನಿರ್ಣಯ ಮೂರು ಮಾತ್ರ ಸರಿ ಇರೋ ಆಪ್ಷನ್ ಯಾವ್ದದ, ಆಪ್ಷನ್ ಡಿ ಅದ. ಸೊ ನಿರ್ಣಯ ಒಂದು ಮತ್ತು ಎರಡು ತಪ್ಪಾಗಿದ್ದು ಮೂರು ಮಾತ್ರ ಸರಿ ಇದೆ. So option D is the correct answer. Okay, ಈ ಪ್ರಶ್ನೆ ಒಳಗಡೆ ಹೇಳಿಕೆಗಳನ್ನ ಏನೇನ್ ಕೊಟ್ಟಾರೋ ಅದ್ರ ಪ್ರಕಾರ ನಾವು ಏನ್ ಮಾಡ್ಬೇಕು, ವೆನ್ ನಕ್ಷೆ ಡ್ರಾ ಮಾಡ್ಬೇಕು. ಓಕೆ, ಸೊ ಇಲ್ಲಿ ನೋಡಿ, ಎಲ್ಲಾ ಸ್ವಾತಂತ್ರ್ಯ ಹೋರಾಟಗಾರರು ದೇಶ ಪ್ರೇಮಿಗಳು. ಓಕೆ, ಸ್ವಾತಂತ್ರ್ಯ ಹೋರಾಟಗಾರರು ಏನದಾರಲ್ಲ ಇವರು, ಸ್ವಾತಂತ್ರ್ಯ ಹೋರಾಟಗಾರರು. ಸೊ ಇವರೆಲ್ಲಾ ಸ್ವಾತಂತ್ರ್ಯ ಹೋರಾಟಗಾರರು ಏನದಾರ, ಇವ್ರು ಎಲ್ಲಾರು ದೇಶ ಪ್ರೇಮಿಗಳದಾರ. ಅಂದ್ರ ಕಂಪ್ಲೀಟ್ ಆಗಿ ಸ್ವಾತಂತ್ರ್ಯ ಹೋರಾಟಗಾರರು ಸರ್ಕಲ್ ಎದ್ರೊಳಗಡೆ ಬರುತ್ತಾ, ದೇಶ ಪ್ರೇಮಿಗಳು ಸರ್ಕಲ್ ಒಳಗಡೆ ಬರುತ್ತ. ಓಕೆ, ಇವ್ರು ಏನದಾರ, ಇವ್ರ ದೇಶ ಪ್ರೇಮಿಗಳು. ಓಕೆ, ನೆಕ್ಸ್ಟ್, ಯಾವ ರಾಜಕಾರಣಿಯು ದೇಶ ಪ್ರೇಮಿ ಅಲ್ಲ ಅಂದ್ರೆ ಯಾವ ತರ ಡ್ರಾ ಮಾಡ್ಬೇಕು ಇದನ್ನ? ಈಗ ಏನ್ ಮಾಡ್ಬೇಕಾಗತ್ತೆ ಇದನ್ನ, ಈಗ ರಾಜಕಾರಣಿ ಇಲ್ಲಿ ಡ್ರಾ ಮಾಡಿದ್ರ ಇದು ರಾಜಕಾರಣಿ ಅಂತ ಕನ್ಸಿಡರ್ ಮಾಡ್ರಿ. ಓಕೆ, ಇದು ರಾಜಕಾರಣಿ. ಸೊ ರಾಜಕಾರಣಿ ಯಾರು ದೇಶ ಪ್ರೇಮಿಗಳಲ್ಲ ಅಂದ್ರ ಈ ವೃತ್ತಗಳಿಗೆ ಈ ವೃತ್ತಗಳಿಗೆ ಈ ವೃತ್ತಗಳಿಗೆ ಸಂಬಂಧನೇ ಬರೋದಿಲ್ಲ. ಸೊ ಅದನ್ನ ಏನ್ ಮಾಡ್ಬೇಕಾಗತ್ತ, ನಾವು ಸಪರೇಟ್ ಡ್ರಾ ಮಾಡ್ಬೇಕಾಗತ್ತ. ಓಕೆ, ಸೊ ಇಲ್ಲಿ ನೆಕ್ಸ್ಟ್ ಡಿಸಿಷನ್ಸ್ ನೋಡಿ, ಕೆಲವು ಫಸ್ಟ್ ಏನ್ ಕೊಟ್ಟಾರ? ಕೆಲವು ದೇಶ ಪ್ರೇಮಿಗಳು ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಕೊಟ್ಟಾರ. ಹೌದು, ಯಾಕಂದ್ರ ಎಲ್ಲಾ ಸ್ವಾತಂತ್ರ್ಯ ಹೋರಾಟಗಾರರು ದೇಶ ಪ್ರೇಮಿಗಳು ಇದ್ದಾಗ ಸೊ ಈ ದೇಶ ಪ್ರೇಮಿಗಳೊಳಗಡೆ ಏನದಾರ ಇವ್ರು ಕೆಲವು ಸ್ವಾತಂತ್ರ್ಯ ಹೋರಾಟಗಾರರು ಇದ್ದೇ ಇರ್ತಾರ, ಹೌದು. ಸೊ ಫಸ್ಟ್ ನಿರ್ಣಯ ಏನಾಗತ್ತೆ, ಇದು ಕರೆಕ್ಟ್ ಆಗತ್ತ, ಹೌದು. ನೆಕ್ಸ್ಟ್, ಕೆಲವು ರಾಜಕಾರಣಿಗಳು ಸ್ವಾತಂತ್ರ್ಯ ಹೋರಾಟಗಾರರು. ಸೊ ಇಲ್ಲಿ ದೇಶ ಪ್ರೇಮಿಗಳಿಗೆ ಸಾರಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ರಾಜಕಾರಣಿಗಳಿಗೆ ಯಾವುದೇ ತರ ಸಂಬಂಧ ಐತನ? ಯಾವುದೇ ತರ ಸಂಬಂಧ ಇಲ್ಲ. ಸೊ ಆದ್ದರಿಂದ ನಿರ್ಣಯ ಎರಡು ತಪ್ಪಾಗುತ್ತ. ಸೊ ಇಲ್ಲಿ ಏನಾಗುತ್ತ, ನಿರ್ಣಯ ಒಂದು ಮಾತ್ರ ಸರಿಯಾಗುತ್ತ. ಸೊ ಆಪ್ಷನ್ ಎ ನಿರ್ಣಯ ಒಂದು ಮಾತ್ರ ಸರಿ. ಓಕೆ, ಅಲ್ಲಿ ಏನಿರುತ್ತೆ ಗೊತ್ತೇನ್ರಿ, ಮೇನ್ ಇಲ್ಲಿ ಕ್ವಶನ್ ಅವ್ರು ಕೊಟ್ಟಿರ್ತಾರೆ, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಎರಡು ಅಥವಾ ಮೂರು ಹೇಳಿಕೆಗಳಿಗೆ ಎರಡು ಅಥವಾ ಮೂರು ನಿರ್ಣಯಗಳನ್ನು ಕೊಟ್ಟಿದೆ. ಹೇಳಿಕೆಗಳು ಸತ್ಯ ಎಂದು ತಿಳಿದುಕೊಂಡು ಅವ್ರು ಏನೇ ಕೊಟ್ಟಿದ್ರು ಅದು ಕರೆ ಅಂತ ತಿಳ್ಕೊಬೇಕ್ರಿ ನೀವು. ಓಕೆ, ನಾವು ಎಲ್ಲಾ ಚಿರತೆಗಳು ಹುಲಿಗಳು ಅಂದ್ರೆ ನೀವು ಎಲ್ಲಾ ಚಿರತೆಗಳು ಹುಲಿಗಳು ಅಂತ ಹೇಳಿ ತಿಳ್ಕೊಬೇಕು. ಓಕೆ, ಸೊ ಚಿರತೆಗಳು ಹುಲಿಗಳು ಹೆಂಗ ಕರೆ ಅಂತ ಹೇಳಿ ಅವ್ರನ್ನ ಏನು ಕ್ವಶನ್ ಮಾಡ್ಬೇಡ್ರಿ ನೀವು. ಸೊ ನಾವ್ ಏನ್ ಕೊಟ್ಟಿಲ್ಲ ಅದನ್ನೆಲ್ಲ ಕರೆ ಅಂತ ತಿಳ್ಕೊರಿ. ಅದ್ರ ಮೇಲೆ ಯಾವ ಡಿಸಿಷನ್ಸ್ ಕರೆಕ್ಟ್ ಅದಾವ ಅಂತ ಹೇಳಿ ಕರೆಕ್ಟ್ ನೋಡಿ ಚೂಸ್ ಮಾಡ್ರಿ ಅಂತ ಕೊಟ್ಟಾರ ಅವ್ರು. ಸೊ ನೀವು ಅದ್ರ ಪ್ರಕಾರ ಡ್ರಾ ಮಾಡ್ಬೇಕು, ಅದ್ರ ಪ್ರಕಾರನೇ ಡಿಸೈಡ್ ಮಾಡ್ಬೇಕು. ಓಕೆ, ಸೊ ಇಲ್ಲಿ ಏನಿಲ್ಲ ನಿಮ್ಗೆ ಕರೆಕ್ಟ್ ಅದೇನದಲ್ಲ ಪೆನ್ ನಕ್ಷೆ ಹಾಕಕ್ ಬಂದ್ರ ಆಯ್ತು. ಇದೇನ್ ಸರ್ಕಲ್ಸ್ ಹಾಕತ್ತನ್ಲೆ, ಈ ಸರ್ಕಲ್ಸ್ ಕರೆಕ್ಟ್ ಹೆಂಗ್ ಡ್ರಾ ಸರ್ಕಲ್ಸ್ ಕರೆಕ್ಟ್ ಡ್ರಾ ಮಾಡಿದ್ರೆ ಮುಗೀತ್. ನೀವು ಡಿಸಿಷನ್ಸ್ ಯಾವ್ದು ಕರೆಕ್ಟ್ ಅದ ಯಾವ್ದು ತಪ್ಪದ ಈಸಿಯಾಗಿ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಬೋದು. ಹೌದು.